ಏ ಹಾಟೇರ ಹೇಳ್ತಿರಿಲ್ಲ ಏನು ಕಾಂಜದೆಲ್ಲ ಬಿಟ್ಕೋತ ನಡ್ತಿರಿಲ್ಲ. ನಿಮ್ ಬಾಯ ಮಣ್ಣು ನಮ್ಮ ಹೊಲನೇ ಅದ. ಹಾ, ನಿಮ್ ಬಾಯ ಮಣ್ಣು ಹೊಲಿ ಇನ್ನ ತಲೆ ಮೇಲೆ ಮಾಸಾರಿಲ್ಲ. ಹಾಟ್ಯಾರ ಹೆಂಗ್ ಕೂತಾವ್ ನೋಡಿ ಇಲ್ಲಿ. ನಡೀತಿರಿಲ್ಲ ನಿಮ್ ಬಾಯ ಮಣ್ಣು ನಿಮ್ಗ.
ರಫೀಕ್ ಇಲ್ಲೇ ಕುಂತಿದ್ದಿ.
ಹ್ಮ್.
ಅಡೆ ಹೋಗ.
ಎಲ್ಲಿಗೆ ತಂದ್ರಿ?
ಹಾ.
ಯಾರ್ಯಾರಿದ್ರಿ?
ಏನಾಯ್ತು? ಯಾವ ಫೋನ್ ಹಚ್ಚನ ಹೋಗಮ್.
ಹ್ಮ್.
ಹಾ.
ನಡಿ.
नानी पांड्या शनिवार को बुला ले जाएंगे गाँव में।
ಹಿಂಗೆ ಪಾಂಡೆ ಅಲ್ಲತ್ತಳ.
ಮ ಪಾಂಡೆ ಅಲ್ರಿ ಯಾರಿದ್ದೀನಿ ನಡಿಗೆ.
ಕಿಟ್ ಸಣ್ಣ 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 ಪೋರಿ ಏನ್ ಕರ್ಸತೀನಿ?
ಏನೇ ಮತ್ ಪಾಂಡುನೇ ಇದ್ದೀನಿ ನಡಿ. ಯಾರ್ಯಾರಿದ್ರಿ?
ಯಾರ ಈಗ ಫೋನ್ ಹಚ್ಚ ಒಂದಕ್ಕೆ ಒಂದಕ್ಕ ರೊಕ್ಕ ಇಟ್ಕೊಂಡು ಬಡ ಬಡ ಮಾಲ.
ಹಾ. ಹಾ. ನಂಬರ್ ರೊಕ್ಕ ನೋಡ್ ಪೈಲೇನೆ ಹೇಳ್ತೀನಿ ಎಲ್ಲ ನೀವೇ.
ಸ್ವಾಮಿ ಅವು ಇಲ್ಲೇ ಕುಂತಾವ. ಆ ಸ್ವಾಮಿಗೆ ಹಾ, ಈಗ ಸ್ವಾಮಿಗೆ ಉಡ್ಸಿ ಉಡ್ಸಿದ ರೊಕ್ಕ ಜಾಸ್ತಿ ಇಟ್ಕೊಂಡು ಕೊಡೆ ಮಾಲ್.
ಅಂಬರೀಶ್.
ಹಾ.
ನಡಿ. ನಮ್ಮ ಅಂಬರೀಷ್ನಲ್ಲ, ಅಂಬರೀಶ್ ಇದ್ರ ನಂಗೆ ಟೆನ್ಷನ್ ಇಲ್ಲ.
ಹ್ಮ್.
ರೊಕ್ಕ ನಡಿ.
ಹೆಸ್ರವ ಇಲ್ಲ ರೊಕ್ಕ.
ನಂಬಲ್ ಒಂದ್ ರೂಪಾಯಿ ಇಲ್ಲ ಪಾಂಡು.
ಎಷ್ಟ್ ಚಿಲ್ಲರ್ ಇದ್ಗೆ?
ನೀ ಏನ್ ಭಾರಿ ನಗ್ದಿದ್ದಂತ ಎಂಟು ದಿನ ನಿನ್ನ ನಮ್ಮಲ್ಲಿ ಇಸ್ಕೊಂಡಿದ್ದಿ ಇಸ್ಕೊಂಡಿದ್ದಿ.
ಕೊಡ್ತೆ ತಗೋ.
ಯಾವಾಗ?
ಅದು ಹೊಲ್ಗುಡಿಗೆ ಸ್ವಾಮಿ ಕುಂತದ ಉಬುಸ್ ರೊಕ್ಕ ಐತೋ ಮಾಲಕ ರೊಕ್ಕ ಹಾಕೊಂಬ.
ನೀ ಹೇಳ, ನಮ್ ನನ್ ಟೆನ್ಷನ್ ಇಲ್ಲ ಅಂಬರೀಶ್.
ಸ್ವಾಮಿ ಕುಂತೀರಿ?
ಹ್ಞೂ
ಇದು ಏನಂತಾರ ಸ್ವಾಮಿ,
ಏನ್ ಮಾಡ್ತೀರ ಅಂಬರೀಶ್?
ಹೇಳು.
ಮತ್ತ ಇವತ್ತಿಂದ ಪ್ಲಾನು ಪಾರ್ಟಿ ಮತ್ ಬಂದ ಮಲ ಮಾಲ್ ಹೊಡ್ಯದು.
ಮಾಲ್ ಹೊಡ್ಯೋದು ರೊಕ್ಕಗೆ
ಹಾ. ಸ್ವಾಮಿ, ನಿನ್ ಹವಾ ಏನದ, ನಿನ್ ಕ್ರೇಜ್ ಏನದ, ನೀ ಇರತಕ ನಾ ಎದ್- ಯಾ- ನಿನ್ ಭರೋಸೆ ಮೇಲೆ ಬಂದಿನ ನಾ ಅಂದೆ ಪೂರಾ.
ಹಂಗ ಹ್ಞೂ, ನಾನು ಹೊಡ್ಸಿ ಬಂದಿದ್ದಿ.
ಹ್ಮ್. ನಿನ್ ನಿನ್ ಲೆವೆಲ್ ಏನ ನಂಗೆ ಗೊತ್ತದನ, ಅದ್ರ ಸಲಗೆ ಗೊತ್ತು. ಕರಿಮ್ಯಾಗ ಅವ ಇನ್ನ ಯಾವಕವ ಇನ್ನ ಅಜ್ಜಕವ ಹಚ್ಚವ ರೊಕ್ಕ ಇಸ್ಕೊಂಬಮ್ಮಿ. ಈಗ ನಾ ಅಂತೂ ನಿನ್ ಭರೋಸೆ ಮೇಲೆ ಬಂದೇ ಇಲ್ಲ.
ಆಯ್ತು ನಡಿ, ಬಟ್ ಟೆನ್ಷನ್ ತಗೊಬೇಡಿ.
ಹ್ಮ್. ಹಾ, ಯಾವ್ದಾರ ಹೊಡೆ ಮಾಡಿ ನಡ್ರಿ ಅಂಬರೀಶ್, ಹೊಡೆ ಗೊತ್ತ ಪೂರಾ.
ಯಾವ್ದು ಹೊಡೀನಿ?
ಅರೆ ನಾವ್ ಕೊಡಲ್ರಿ ಪಾಂಡು, ಹೋಗ್ಬರ್ ನಾ ಸುಮ್ಮನ್ ಬಾ ಅಂದ್ರ ಬರ್ತೇನ.
ಅರೇ ನಡ್ರಿ.
ನನ್ನವರಿಗೆಲ್ಲ ಜಬರ್ದಸ್ತಿ ಮಾಡ್ಬೇಡ ಪಾಂಡು.
ಈಗ ನಾ ಬಿ ಕುಡಿಯಲ್ಲ, ಸುಮ್ಮನೆ ನೀವು ಉಗುಸಿ ಸುಮ್ಮ ನಾವ್ ಇಬ್ಬರು ಸಾಫ್ಟ್ ಡ್ರಿಂಕ್ ಕುಡಿಯಮಿ.
ಹಾ.
ಚಕ್ನ ಗಿನ ತಿನ್ಕೋತ ಮಜೆ ತಗೊಂಬರ್ ಖಾಲಿ.
ನಡ್ ಹೋಗಾರ ನಡ್.
ಹಾ.
ಹಾ. ಅಡಿಗೆದಲ್ಲಿ ತಲುಬಾಗ್ಯದ ಒಟ್ಟು ನ್ಯಾಲ್ಗಿ ಒಣ ಹೋಗ್ಯದ ನಡಿ. ಎಲ್ಲಿ ಯಾವ ಯಾವ ಕುಡಿಲಿ ಅಂದಪ್ಲೆ ಆಗ್ಲತ್ತದ.
ಏ, ಹಾಕರಿ ಒಂದ್ ರೂಪಾಯಿ ಬಿ ಹಾಕಲ್ಲ ಮತ್ತ.
ಹಾ. ರೊಕ್ಕ ಇರಲ್ಲ, ಏನ್ ಮಾಡಾರಿ ನೀವೇ ಎಲ್ಲ.
ಅದೇ ಪುಕ್ಸಟೆ ಬಂದ್ ಕುಡ್ಲತ್ತಿ ಮತ್ತ ಅದ್ರಾಗ ಬೇರೆ ಮತ್ತ ಉದ್ರಿ ಮಾತಾಡತ್ತಿ.
ಏ ಪಾಂಡು ರಫೀಕೋ ಎಲ್ಲಿಗೋ ನಡ್ದಾರ. ಏ ಎಲ್ಲಿರ್ಗೆ ನಿಂದ್ರಿ.
ಏ ಬರ್ಬೇ ಒಳ್ಳತ್ತ ಯಾಕ ಅದಕ್ಕೂ ಏಮಿ
ಓ, ಪೈಲೇನ ರೊಕ್ಕ ಇಲ್ಲ ಮತ್ ಪಾಂಡೆ ನೀನೇ ಎಲ್ಲ ನೀನೇ ನೋಡ್ಕೋತೆ ಅಂದ್ರ ನಡಿ.
ಇಲ್ವಾ? ಏ
ಎಲ್ಲಿಗೆ?
ಮಾಲ್ ಒಳ್ಳೆ ನೋಡಿದೆ.
ನಾವೇ ಬರ್ಲಿ.
ಅವ್ರಕ್ಕ
ಶಂಬರ್ ರೂಪಾಯಿ.
ನಡಿ ಕೂಡ್.
ಬಾ ಬೆಟ್ಟ ನಿನ್ಸೆಚ್ಚದ ಕುಂಡ್ರತು. ಹ್ಮ್.
ಓಕೆ, ಶಂಬರ್ ರೂಪಾಯಿ ಒಂದ್ ನಾವು ನಮಗೆ ಪರ್ಬ ಹಂಗಂತೀನಿ. ಹಿಂಗ ನಿಂಬಲ್ಲಿ ನಿಂಗ ಏನೋ ಅಂದ್ರ ನೋಡಮ್ಮ, ಆಮೇಲೆ ಹೇಳ್ತೀನಿ.
ಪರ್ಬ್ಯಾ ಇಮ ನಮ್ ಜಗಳ ಹಚ್ಬೇಕಲ್ಲ ತನ, ಇಮ ನಮ್ ಜಗಳ ಹಚ್ಬೇಕಲ್ಲ ತನ.
ಈ ರಫಿಕ ಬರ್ತಿಗೆ ಬಾರು.
ಹಾ ಹಲೋ ಅರ್ಜುನ್, ಫೋನ್ ಹೊಂಟತ್ ನಂಗೆ ನಿಂದ್ರ ಪಾಂಡು, ನೀವು ತೊಗೊಂಡ್ ಬರ್ರ, ನಾ ಜರ ಮಾತಾಡ್ತೆ.
ಹಾ.
ಫೋನ್ ಹೊಂಟು ನಂಗೆ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ರೊಕ್ಕ ಇಲ್ಲ ಅಂಬುದು ಮೂತೆ ಪರಿ ಫೋನ್ ಬಂದಂದ ಆಕ್ಟಿಂಗ್ ಮಾಡ್ತಾವ ನಾವು. ಹೋಗ್ಬಿಡು. ಇದು ಸ್ವಾಮಿ ತೊಂಬ
ಬ್ರ್ಯಾಂಡ್ ಹೇಳಿ ಖಾಲಿ ಬ್ರ್ಯಾಂಡ್.
ಬ್ರ್ಯಾಂಡ್.
ಕಿಂಗ್ ಫಿಶರ್ ನಂಗ್.
ಈಗ ಹಾ, ಅವನಿಗೆ ಕಿಂಗ್ ಫಿಶರ್, ಅಜ್ಜಗ ಆರ್ ಎಸ್ ತಗೋ, ನನಗ ಅಂಬರೀಷಿಗೂ ಸ್ಪ್ರೈಟ್.
ನಿನ್ಗೆ ಅಲ್ಲಿ ಊರಾಗ ಕುಂತಾನೆ ಕರ್ಕೊಂಡ್ ಬಂದಿ ಸ್ಪ್ರೈಟು. ನಾವೆಲ್ಲ ಮಾಡ್ಕೊಡ್ಬೇಕು, ನೀವು ಸ್ಪ್ರೈಟ್ ಕುಡಿ.
ನಾ ಕುಡಿಯಲ್ಲ ಅಂದಿಲ್ಲ ಸ್ವಾಮಿ.
ನಂಗೆ ಮನಸ್ಸು ಹೊಂಟಿದಿಲ್ಗೆ ಅದಕ್ಕೆ ಎಲ್ಲ ಸುಮ್ಮನೆ ನಿಮ್ಗೆ ಹೇಳಿ.
ಕರ್ಕೊಂಡೇ ಬರ್ಬೇಕು.
ತುಗ್ಗೆ ನಿಂಗ ಇದು ಮಾಡ್ತೆ.
ತರಕ.
ಏ ನನ್ ಬಿ ಬ್ರ್ಯಾಂಡ್ ಯಾರ್?
ಏನು? ಇಯರ್ ರೊಕ್ಕ ಕೊಡು.
ಫೋನ್ನಾಗ ಮಾತಾಡತ್ತಾರ, ರೊಕ್ಕ ಕೊಡಲ್ಗತ್ತಿ, ಅಲ್ಲಿ ಹೋಗ್ ದೂರು.
ಏ ತೋಲಾ ಕೊಡ್ರ ತೋರಿ.
ಈ ಫೋನ್ ಈ ಫೋನ್ ಬಂದಿ ತಂದಿ ಮ- ಮ- ಏನೋ.
ನೀ ತೋರಿ. ಹಾ ಹಲೋ.
ಮಾಲ್ ಅಂಬದು ಬಂದನು.
ನಾ ಜಗಳ ಆಡ್ತೋಣ.
ನೀವೇ ತರ.
ಮಾಲ್ ರೊಕ್ಕ ಅಂತ ಹೋಲತ್ತ ನಿಮ್ಮ ಹೋಲ್ಬಿಡು, ತೊಗ್ಗೆ ತರ್ತೇವ್.
ಏ ನಂದ್ ಬಿ ತೋರ್ ಬೇ ಯಾರ್ ಬ್ರ್ಯಾಂಡ್ ಹೇಳ್ತೀನಿ ನಾ ಪೈಲೆ.
ರೊಕ್ಕ ಕೊಡು ಅಲ್ಲಿ. ರೊಕ್ಕ ಕೇಳ್ರ ಹಲ್ಲ ಅನ್ಕೋತ ಹೊಲತನ್ ಖಾಲಿ ಹೋಗಿ ಅದು.
ಓ ಗುರುಗಳ, ಶೇಂಗಾ ಪುಟಾಣಿ ತಗೋರಿ ಜರ ತಿಲ್ಲಾಕ.
ಇವ್ರ ಅವನಿವ್ರು ಇಟ್ಟದ ನಮಗೆ ದಂಡ ಹಾಕ್ತಾವ ಎಲ್ಲ ಒಂದು. ಅಣ್ಣ, ಆರ್ ಎಸ್ ಹೆಂಗ? ಅಯ್ಯೋ, ಸ್ಟೈಲ್ ಚೇಂಜಸ್ ಇದು ಕಿಂಗ್ ಫಿಶರ್. ಒಂದು ವಾಟರ್ ಬಾಟಲ್ ಕೊಡ್ರಿ, ಒಂದು ಸ್ಪ್ರೈಟ್ ಕೊಡ್ರಿ, ದೊಡ್ಡ ಕೊಡ್ರಿ ವಾಟರ್ ಬಾಟಲ್. ಒಂದು ಐದು ಗಿಲಾಸ್ ಕೊಡ್ರಿ. ಹಂಗೆ ಒಂದು ಇದೊಂದು ಶೇಂಗಾ ವಟಾಣಿ ಕೊಡ್ರಿ. ಒಂದ್ ಶೇಂಗಾ ಒಂದು ವಟಾಣಿ.
ಏಯ್ ಚಿಂದಿ ಚೋರ ಅಂತಂದ್ರ
ನಿಂಗೆ ಹೊಂಟ ಸ್ವಾಮಿ ಹೊಂಟ ಮಾತಾಡ, ಕಟ್ ಮಾಡು.
ನಿಮ್ಮದು ಇಟ್ಟದ ಅಲ್ಲಿ ಹೋಗಿ ಮ್ಯಾಗ ರೊಕ್ಕ ಕೊಡ್ಬೇಕು ನೋಡ್ರಿ ನಾವು ನಮಗೆ.
ಕೊಡ್ತೇವೆ ತೋಗೆ ನೀನ್ ನಾವು ಏನ್ ಬಡ್ದಾಡ್ತಿದಿ?
ಮನ್ಯಾಗ ಹಜಾರ್ ಪಂದ್ರ ಅಲ್ಲಿ ಹೋಗಿ ಮ್ಯಾಗ ಕಲರ್ಗೊಲಿ ರೊಕ್ಕ ಬೇಕು.
ಹಾ ತಗೋ. ನಾವ್ ದೊಡ್ಡ ದೊಡ್ಡ ಮಾತು ಹೇಳ್ತಾನೆ, ರೊಕ್ಕ ಹಾಕಿಲ್ಲ ಏನ್ ಹಾಕಿಲ್ಲ ಈಗ.
ಅಲ್ಲಿ ಹೋಗಿ ಕೊಡ್ಬೇಕು, ಯಾರು ಬಿ ಯಾರೇ ಇರ್ಲಕ್ ನಮಗೆ.
ಏ ರೊಕ್ಕ ಏಸು?
ಹಾ?
ಹೇಳಿ ಏಸು ಪಾಟ್ ಮಾತಾಡ್ಗೆ.
ಅಲ್ಲಿ ಅಲ್ಲಿ ಮಾತಾಡ, ಅಲ್ಲಿ ಕೊಡ ನಡಿ, ಹೇಳ್ತಾ ಹೇಳ್ಕೊ.
ರೊಕ್ಕ ಅಂದ್ರ ಓಡತ್ತ ನೋಡ್ ಫೋನಿನಾಗ.
ಹಾ.
ಬಾ ಕುಂದ್ರು ಮಾತಾಡಕ ನಡ್ದಿ.
ಆಯ್ತ್, ಮಾಲ್ ತಗೊಂಡಿದ್ದೇವ್, ಏನ್ ಕಾಲ್ ಹೊಂಟದ ನಿನಗ ಈಗ ಮತ್ತೇನು? ಈಟ ಹೋಯ್ತಿಗೆ ನಿಂದು? ಹಾ?
ಬಾರ್ ಬಾರ್ ಹೋಗಾರ.
ಆ ಗಾಡಿ ಮ್ಯಾಗ ಹೋಲತ್ತಿ ಮತ್ತ ಬರ್ಬೇ ಬಂದವ್ರಿಗೆ ಅಡ್ಡ.
I love you teacher.
ಏ ಎಟ್ ಸತ್ ಬೇ ಸ್ವಾಮಿ. ಬಂತ ಅಡ್ಡ ಅಡ್ಡ. ಏ ಎಟ್ ಸತಿಗೆ ಕಣ್ಣಾಗ ಇದು ನಡ್ದು ಪೂರಾ ಅದ್ರ ಅಪ್ಪಿಗೆ ನೋಡಿಯಪ್ಪ ಬಂತ ಅಡ್ಡ. ಏ ಹಳ್ಳುಗೆ ಸ್ವಾಮಿ ಫುಲ್ ಜೋರ್.
ಹಾ.
ಏ ಕೊಡಿತು ರಫಿಗೆ ಕೊಡಿತು.
ಹಾಸಿಲ್ಲ.
ಅದ್ರೊಳಗೆ ಟಾಯ್ಲೆಟ್ ಹೋಯ್ದೊಳಕ್ಕೆ ಅದ್ರ ಈಟೆ ಹೋಯ್ತು ಈಗ.
ಶರಮ್.
ಬರ್ ಜಲ್.
ಅಜಯ್ ಫೋನ್ ಅಜಯ್ ಫೋನ್ ಜಲ್ದಿ ಇಕ್ ಬೇ ನೀನ್ ನಾವು ತಾಳಕ್ ಆಗಲ್ದು ನನ್ ತರ್ ಸ್ವಲ್ಪ.
ತಾಡ್ರಿಗೆ ಕುಂಡ್ರಲಕ್ರ ಹಾಸಾರಿ.
ಆಸ ನಿನ್ನ ಹೊಡಿ ಚಾಲು ಮಾಡು.
ಎಲ್ಲ ಎಲ್ಲರ ಬಲ್ಲಿ ರೊಕ್ಕ ಇಸ್ಕೊಡು ನಾನು.
ನೀನ್ ಅವ್ನ್ ರೊಕ್ಕ ಏ, ರೊಕ್ಕ ಕುದಿ ಬಿದ್ದಿದ.
ಕುಡಲ್ಕಿಂತ ಸ್ವಾಮಿ ಇಲ್ಲ?
ಏ ಪೈಲ ಒಂದ್ ಬಲ್ ತಗೋ, ರೊಕ್ಕ ಅಂತ ಕೊಡಬೇಡ ಮತ್ತ ಹಲೋ ಅಂತ ಹೋಯ್ತಾನ ನಾವು ನಾವ ಬೈಲಿ ರೊಕ್ಕ ಕೇಳ್ತಿಲ್ ಬಾ ಕೊಡಂಬ. ಸ್ವಾಮಿ ಗ್ಲಾಸ್ದಾಗ ಡಿವೈಡ್ ಮಾಡ್ಸ್ರಿ.
ನಾ ಮಾಡ್ತೆ ಪೆಹ್ಲೆ ಹಾಸ್ಲಕ್ ಏನ್ರ ಅರ್ಜುನ್ ಫೋನ್.
ಅಜಯ್ ಫೋನ್ ಹತ್ ನೀ ಹಾಗೆ ಏನ್ ತಡ ಮಾಡ್ತಿ ಜೈಗಿಡ್ದು ಅಜಯ್ ಬಾ.
ತಾಳ ಕುಂಡ್ರಿ.
ಅದು ಮೋತೆಪ್ರಿ ಫೋನ್ ಬರ್ತಾ ಹೊರ್ತ ಕ್ಲಾಸ್ ಮಾಡಂಬ. ಏ ಮಾಡ್ಬೇಕು ಯಾರಿಗ್ ಬರ್ತದ?
ಸ್ವಾಮಿ ಸ್ವಾಮಿ.
ಯಾವ ಬ್ರ್ಯಾಂಡ್ ತಂದಿರು ಅಪ್ಪ? ನಮಗ್ ಒಂದ್ ಪೆಗ್ ಹಾಕ್.
ನೀವು ಒಬ್ಬನೇ ಕರ್ಕೊಂಬಂದ್ರ ನೀವ್ ಒಬ್ಬನೇ ಹೇಳಿದ್ರೆ ಇಬ್ಬರು ಬಂದಿರಿ ನೀವು.
ಅರೇ ನಾವ್ ಒಬ್ಬ ಹೊಂಟಿದ್ಗೆ ಅರ್ಧ ಅದಿ ನಿಂದರ್ಸ್ ಕೇಳ್ದನು.
ಏ ಎಷ್ಟ್ ಮಂದಿ ಬರ್ಲಾಕ ನಮಗ್ ಗೊತ್ತಿಲ್ಲ, ನಮ್ಗ್ ರೊಕ್ಕ ಬೇಕು ಪೆಹ್ಲೆ.
ನಾವೇ ತಗೋ ಬರ್ತೇವೆ.
ಎಷ್ಟ್ ಮಂದಿ ಬರ್ರಿ, ರೊಕ್ಕ ಬೇಕು ನಮ್ಗೆ.
ಅರೆ ಗುಡ್ತೇವ್ರಿ, ಇನ್ನ ಪೆಗ್ಗೆ ಹಾಕಿಲ್ಲ ನಾವ್ ಕೊಂಡಿಲ್ಲ ನೀವು ರೊಕ್ಕನೇ ಕೇಳತ್ತೀರಿ.
ಏ, ಕುಡಿ ಅಂತಿ ಬೇಡ ಅಂತ ಹೇಳ್ದ ರೊಕ್ಕ ರೊಕ್ಕ ಕೇಳ್ತಿ ಹೇಳ್ದ.
ಒಂದ್ ಎರಡ್ ಗಿಟ್ಟಿ ತಂದಿ ಅವ್ನು.
ಹಾ.
ಯಾವತ್ ಕೊಟ್ರಿ ಅಂತ ಇವತ್ ಕೊಡ್ತೀರಿ.
ಏ ನಿಮ್ ಮಾಲ್ ತಗೋರ್ಗೆ ನಮ್ದು
ಇವತ್ ನಮ್ ರೊಕ್ಕ- ಇವತ್ ನಮ್ ರೊಕ್ಕದಾಗ ಎಂಜಾಯ್ ಮಾಡ್ತೀವಿ.
ಅದಕ್ಕೆ ಇಗ್ನೋರ್ ಮಾಡ್ಗಿ ಹೊಡಿನಿ ಅದ್ರ ಟೆನ್ಷನ್ ತಗೋತಿ. ಬರ್ರಿ ಬರ್ರಿ ಬರ್ರಿ, ಶಿವಶರಣ ಶಿವಶರಣ ಬಂದ್ರಲ್ಲಪ್ಪ. ಏ, ಶಿವಶರಣ ಬೇಕಾ? ಅದು ಉದ್- ಅದು ಕರೀರೋದಕ್ಕ ಫೋನ್ ಅದು ಮಾತಾಡ್ತಾ ಹೇಳುದು ಉದ್ರಿದಾಗ ಸುಮ್ನೆ ಮತ್ತು ರೊಕ್ಕ ಹಾಕಿ ಏನಾದ್ರು ಮೋದಿ ಪೋಸ್ ಬಿಡತಾನ ಇಲ್ಲಿ ಏನಂದೆ?
ರೊಕ್ಕ ಎಷ್ಟ್ ಹಾಕಿದಿ?
ಹೋಲ್ ಬಿಡ, ಕುಡ್ಲಾಕ್ ಬಿಡ ಇವತ್ತು ಒಂದಿನ.
ಈ ರೊಕ್ಕ ಕೊಟ್ಟ ಸಂಜೆ ಬಾ ಬಾ ಬಾ.
ಏ ಬಾಯ್.
ಏನ್ರಿ ಚಕ್ನಗಳು ಇಟ್ಕೊಂಡ್ ತಂದಿರಿ?
ನಿಮ್ಗೆ ಅವ ಇವೆಲ್ಲ.
ಅವು ಹೊಲೆ ಬಿಡ್ರಿ, ನಮ್ಗೆ ಖಾಲಿ ಅವ್ರದ್ದು ನಾವ್ ಎಂಜಾಯ್ ಮಾಡ್ಕೊತ ಅವ್ರ ಮೋತಿ ಪರಿ ಮಾತುಗಳು ಕೇಳ್ರಿ. ಈಗ ನ್ಯಾಚುರಲ್ ಅದ, ಆಮೇಲೆ ನಿಷೇಧಾಗ ಹೆಂಗ್ ಮಾಡ್ತಾರ ನೋಡ್ರಿ.
ಆಯ್ತು.
ಖಾಲಿ ಮಜಾ ತಗೊಂಡ್ ನಾವ್. ಹಾ.
A few moments later.
ಇವ್ರು ಅವ್ವನೂರಿಗೆ ಹೋಯ್ತು ಯಾರೋ ನಮ್ಮ ಹೊಲ್ದಾಗ ಬಂದ್ ಕುಡ್ಲತ್ತಾರ ಸುಳಿ ಮಕ್ಕಳು. ಏ ಯಾವ್ರಿಗೆ ಇಲ್ಲೇನ್ ಮಾಡ್ತೀರಿ ನಿಮ್ಮ ಅವನ್? ಇದೇನ್ ಆಟ ಹಚ್ಚಿರಿ ಇಲ್ಲಿ?
ಒಂದ್ ಮಾಲಕ್ ಬಂದ್ರು.
ಹಾ? ಇಲ್ಲ ಕುಂದ್ರಿಲ್ಲ ಹಂಗಿಲ್ಲ. ನೀ ಯಾರ್ ಕೇಳಿ ಯಾರ್ ಕೇಳಿ ಕುಡ್ಲತ್ತೀರಿ? ಏನ್ ಯಾರ್ ಬಂದಾರ? ಇಲ್ಲ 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 ನಾವ್ ಅಲ್ಲ.
ಕೊಡ್ರಿ ನಿಮ್ ಮೆಟ್ಟಿಲೆ.
ಮಾಲ್ ಕುಡಿಯೋದ್ ಬಿಟ್ಟಿದೆ ಖರೆ, ಈಗ ಜಬರ್ದಸ್ತಿ ಮಾಡ್ತೀರಂತ ಮತ್ತೆ ಬಿ ಈಗ ತಗೋಬೇಕೇ ಆಯ್ತದ. ನಾ ಬಿ ಒಂದ್ ಚಕ್ರ ತಂದಿದೆ ನಿಂಗೆ. ಅರ್ಜುನ್ ಈ ಕೈದು ನಿಮ್ ಕೈ ಕೊಕೊಂಬ ಅರ್ಜುನ್.
ರೊಕ್ಕ ಕೊಟ್ಟಿಲ್ಲ ಅಂದ್ರೆ ನಾವು ಕೊಡಲ್ಲ.
ಹ್ಮ್.
ನೋಡ ನಾ ಇವತ್ತಿನ ಹಿಡ್ದು
ಇದು ಪಾರ್ಟಿ ಎಲ್ಲ ನನ್ ಕಡೆಯಿಂದ ಅದ ರೀ.
ಏ ತಗೋಗೆ ಕುಡಿ.
ಒಂದು
ಚಕ್ನ ತರೋ ಯಪ್ಪ. ಪೋ.
ಚಲ್ ಪೈಲೆ.
ಏಟ್ ಕಡಕ್ ತಂದಿರ್ಗೆ ನಿಮ್ಮ ಅವ್ನ್ ನೀರ್ ಹಾಕಿರ್ಲಿಲ್ಲ ಇದ್ರಾಗ.
ಪುಗ್ಸಟೆ ಕೊಂಡ್ರೆ ಹಿಂಗೆ ಇರ್ತದೆಲ್ಲ, ನಿಮಗ್ ಕಡಕ ಇರ್ತದ.
ಗುರುಗಳು ಏನೋ ಅಂದಂಗ ಅಂದ್ರಿ.
ಏನಿಲ್ಲ, ಕಡಕ್ ಅದ ಅಂತಂದ.
ಏ, ತೋಲ್ ಕಡಕ್ ಅದರಿ ಯಪ್ಪ.
ಚಕ್ನನೇ ಆಗ ಮಾಡಿದ್ರೇನ್ರೋ?
ನೀನೇ ತಿಂದು ಒಮ್ಮೆ ಹಾಕೊಂಡಿ.
One hour later.
Ambareesh ಐತಿ ವಸ್ತು ಕುಡ್ದೇವಿ ನಿಷೇಧಾಗವ. ಐತಿ ಉದ್ರಿಗೆ ಮಾತಾಡ್ಕೊತಾನೆ ಇರ್ತಾವ. ಇಷ್ಟೇ ಮಜಾ ತೋರ್ ಖಾಲಿ ಸೈಡಿಗೆ. ಹಾ, ಈಗ ನಾವು ಸಪ್ರೇಟ್ ಕೊಡ. ಹ್ಮ್ ಸಪ್ರೇಟ್ ಬರ್ತಾ ಉದ್ರಿ ಒದ್ಕೋತ ಕೊಡ್ತಾ. ಹಾ ಹಾ, ಇಲ್ಲ ಮಾಡ್ನವ. ಇಲ್ಲ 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 ಕೊಡ. ಅಂಬರೀಷ್, ಈಗ ಅವು ಖಾಲಿ ಐತಿ, ಉದ್ರಿ ಒದರ್ಕೋತ ಇರ್ತೇವ ನಿಷೇಧಾಗ. ಈಗ ಸುಮ್ಮ ಮಜಾ ತೋರಿ. ಹಳ್ಳು ಗಾಡಿ ಮ್ಯಾಗ ಹೊಟ್ಟಿನ ಇಬ್ಬರು ನಮ್ ನಮ್ ಸಪ್ರೇಟ್.
ಏ ಹಾಟೇರ ಹೇಳ್ತಿರಿಲ್ಲ, ಕಾಂಜದೆಲ್ಲ ಬಿಟ್ಟುಕೊತ ನಡ್ತಿರಿಲ್ಲ. ನಿಮ್ ಬಾಯ ಮಣ್ಣು ನಮ್ಮ ಹೊಲನೇ ಅದ. ಹಾ, ನಿಮ್ ಬಾಯ ಮಣ್ಣು ಹೊಲಿ. ಇನ್ನ ತಲೆ ಮೇಲೆ ಮಾಸಾರಿಲ್ ಹಾಟೆ, ಇನ್ನ ತಲೆ ಮೇಲೆ ಮಾಸಾರಿಲ್ ಹಾಟೆ, ಇನ್ನ ತಲೆ ಮೇಲೆ ಮಾಸಾರಿಲ್ ಹಾಟ್ಯಾರ ಹೆಂಗ್ ಕೂತಾವ್ ನೋಡಿ. ನಡೀತಿರಿಲ್ಲ ನಿಮ್ ಬಾಯ ಮಣ್ಣು ನಿಮ್ಗ.
ಅಂಬರೀಷ್ ಬರ್ರಿ. ಇವ್ರು ಅವ್ನ ಇವ್ರ ಕಾಲಾಗ ನಮ್ ಇಜ್ಜತ್ ಬಿ ಖರಾಬ್ ಆಲತ್ತದ. ಸುಮ್ ಸಾಫ್ಟ್ ಡ್ರಿಂಕ್ ಅಂತ ಮಜಾ ತಗೋತ ನಾವು ಕುಡ್ಲೇಕ್ ಬಂದಿದ್ದೇವಿ. ಹೋಗಮ್ ನಡ್ರಿ ಇಲ್ಲಿಂದ. ಇವ್ರು ಇವ್ರ ಸರಿ ನಮ್ಮೇಲೆ ಜನ ಬಾರ್ದ ನಾವ್ ಇಲ್ಲಿ.
ಬರ್ಬಾರ್ದಪ್ಪ.
ಬರ್ ಬಟ ಹೋಗಮ್ ಬರ್.
ನಡ್ರ ನಡ್ರ.
ನಡ್ರಿ, ಹೊಲ್ದವ್ರ ಬೈಲತ್ತಾರ, ಹೋಗಮ್.
ಹೊಲ್ದವ್ರ ಬೈಲ.
ಔಸ್ಕೋ. ಅಯ್ಯೋ ಅಜ್ಜ, ಇವ್ರು ಅವನು ನೀವು ಕೇಳಿದ್ದೇನ ಜಾಸ್ತಿ ಕುಡಿಬೇಡ ಅಂತ. ಹಿಡ್ಕೊ, ಏ ನಡ್ರಿ ಏ.
ಏ, ಮತ್ತ್ ಇವೆಲ್ಲ ಬಂದಿತ್ತು.
ಏ, ಏ ನಡ್ರು.
ಇಲ್ಲ, ಅವ್ ನನ್ ಕಣ್ಣೆದುರ.
ಇಲ್ಲ, ನಿನ್ ಕಣ್ಣೆದುರು ನಾವು ಹಾದಾಗಿ ಇಕ್ಕಿದ್ದಾವ್.
ಏ, ಹಳ್ಳಿಗೆ.
ಏ, ಚಾಲೋನೆ ಆಗಲ್ಕಿನ್ಯಾ.
ಪೈಲೆ ಗಾಡಿ ಚಾವಿರ ಚಾಲು ಮಾಡು ನೀನ್ ನಾವು.
ನೆನಪೆ ಹೋಯ್ತಿಗೆ. ಏ ಬದಕ್ಕೆ ಬದಕು, ಏ ಬದಕ್ಕೆ.
ಯಪ್ಪ, ನಿಂಗೆ ಏನಾಗಿಲ್ಲ? ಗಾಡಿಗೆ ಏನೇ ಕಾಲಕ್ ನಿಂಗೇನೋ ಬರ್ದೇಳ.
ಗಾಡಿ ಬ್ಯಾರೆ ಬ್ಯಾರೆ.
ಇರ್ಲಿಕ್ಕದ ಏನೇ ಕಾಲಕ್ ಏನಿ ಯೋ.
ಒಂದ್ ಜರ ಹತ್ತದ.
ಎಲ್ಲಿ ಬಿದ್ದಿ? ನೋಡ್ರ ನೋಡ್ರ, ರಕ್ತ ಹೊಂಟಿಲಿಲ್ಲ. ಯವ್ವ, ಇನ್ಯಾ ಈ ಮನ್ಯಾಗ ಏನ್ ಹೇಳಮ್ಮಿ? ಯಪ್ಪ, ಈಗ ಯೋ ಇನ್ಯಾ ಈ ದವಾಖಾನಿ ಒಯ್ಯರಿ ಅಂಬ್ರೇಶ್.
ನೋಡಿ ನೋಡಿ ಗಾಡಿ.
ಕುಂಡ್ರು ಅಂಬ್ರೇಶ್, ನಡ್ರು ನಡ್ರು.
ಮಕ್ಕಳು ಸಾಯಿಸ್ತಪ್ಪ ಇಕ್ಕಲ್ ಇನ್ನು ನಮ್ಮ.
ಯವ್ವಾ, ಇನ್ಯಾರ ಮನ್ಯಾಗ ಏನ್ ಹೇಳ್ಬೇಕು ಏನಪ್ಪ ಈಗ?
ನಡಿ.
ನೀ ಕುಂಡ್ರು, ನೀ ಕುಂಡ್ರು. ನೀವ್ ಹೋಯ್ತಿರಿ?
ಏನಾಗಿಲ್ಲ.
ಇಲ್ಲ ಇಲ್ಲ, ಹೋರ್ ಹೋರ್ ನೀವು.
ಏನೋ ಗಾಡಿ ನಿಂದು, ನೀ ಬಿದ್ದಿದಿ, ಅವ್ರ ಗಾಡಿ ಮ್ಯಾಗ ಹೋದ್ರಲ್ಲ.
ನಾ ಏನೇನ್ ನಂಗೆಲ್ಲ ತಿರ್ಗಿದಂಗ ಅಲತ್ತ, ನಾ ಏನೇನ್ ಮಾಡದೆ ಅಂತ ನಂಗ್ ಗೊತ್ತೇ ಇಲ್ಲ. ಯಾರು ಮೈ ಎಲ್ಲ ಬ್ಯಾನಿ ಆಗ್ಯದ, ಎಲ್ಲೆಲ್ಲ ಏನೇನ್ ನಿಂಬ ನೀನೇ ಉದ್ರಿದಿ, ನಿಂಬಲ್ಲಿ ಎಲ್ಲಿ ಗಾಡಿ ಇದೆ?
ಎಲ್ರ ಹತ್ತದ ನಿನಗ? ಗಾಡಿ ಮ್ಯಾಗ ಹೋಗಂ ಬಾ.
ನಡಿ ಕಡೆ ಹೋಗು.
ಫೋನ್ ಫೋನ್ ಹಚ್ಚ
ಇಲ್ಲ, ಇಲ್ಲ, ನಾ ನಿನ್ ಸರಿ ಬರಲ್ಲ ಅಂದ್ರ ಬರಲ್ಲ, ನೀ ಹೋಗ್ರಿ. ನಂಗ್ ಮನಾರ್ ದೋಸ್ತರ ನಂಗ್ ಕರ್ಕೊಂಡ್ ಹೋಯ್ತಾರ.
ನಡಿಗೆ ನೀನ್ ನಾವು ಎಟ್ ಕುಡ್ದಿದ್ದೆ ಆಗ್ಲೇ ಹೇಳ್ಕೊತೀನಿ.
ನಡಿಗೆ ವಸ್ತು ಪರ್ಗಳು ಹೋಗ್ಯಾವ ನಮ್ ಗಾಡಿ ಎಲ್ಲಾ ಗಾಡಿ ಒಯ್ದು ಇದು ಒಂದೇ ಗಾಡಿ ಹೋದ ಅರ್ಜುನ್ ಒಬ್ರ.
ಇಳಿದ್ಗೆ ನಿಮ್ಮ ಅವನಿ.
ಏ, ನಾ- ನಾವಲ್ ನಾ ಕೊಡಲ್.
ಏಕ್ ನಿಶೆ ಆಗ್ಯದ್ರಿಗೆ.
ಏ ನಾವಲ್.
ನೀವ್ ಬಿಡತ್ರಿ ಹೇಳ್ತೇವ್ ಹುಡ್ಗ, ಇಬ್ಬರು ನಿಶೆ ಆಗ್ಯದ ಅಂತ ಹೇಳ್ತೀನಿ.
ಗಾಡಿ ಮೇಲೆ ನಡಸ್ತೇ ಬಜಾರ್ಗೆ.
ಏ ಹಿಂದಕ್ಕೆ
ಏ, ನಾ ನಡ್ಸ್ತೇಗೆ.
ಬಜಾಕ್ಕೆ ಬಜಾಕ.
ನಾವು ನಿಷೇಧಾಗ ಇವ.
ಕೂಡು.
ಬಟ ಹೇಳಿ ಕೇಳು, ನಿಷೇಧಾಗ ಬಿಡತ್ತಿ ಅಂತಲತಿನ.
ನಮ್ಮೆಲ್ಲ ಭರೋಸೆ ಅದ ಇಲ್ಲ.
ಭರೋಸೆ ಅಲ್ಲಿಗೆ ಕುಡ್ದಿರ್ ನೀವು.
ಏ ಕುಳ್ಳ ನಮ್ಮಲ್ಲಿ ಭರೋಸೆ ಇದ್ರ ಕೂಡು, ಇಲ್ದ್ರ ಹೋಗ.
ಕುಂಡ್ರ ಹಿಂದ್ ಕುಂಡ್ರತೆ ಅಂದ್ರ ಕುಂಡ್ರ, ಇಲ್ದ್ರ ನಡಿ ಕಡೆ.
ಏ ಇಂದ್ರ ನಿಮ್ಮ ಅವ್ವನ್ ಬಿಟ್ಟು ಹೋಯ್ತಿರಲ್ರಿ ನೀವು. ಏ, ಅದ್ನ ಹೇಳ್ತಾ ಈಗ ಈಗ ಏಕ್ಯಾ ಕಾಲ ಕತ್ತಲೆ ಆಯ್ತು. ಏ ಹಾದಿ ಕಡದಾಗೆ, ನಿಷೇಧಾಗ, ಏ ಈ ಕಡದಾಗೆ. ಯೋ ಯೋ ನಿನ್ನ ಅವ್ವ ನಿನಗೆ ಹೇಳಿದ ಗಾಡಿ ನಾ ತೋತಿ ಅಂತ ಮ- ಬಗ್ಗೆ ಅಂತ ಹೇಳತ್ತೆ. ನಿಷೇಧ ಇದ್ರ ನಿಮ್ಮ ಅವ್ವನ ಅಂದ್ರ ಮತ್ ಮೋತೆ ಪರಿ ಮಾಡ್ತಾ ಅದೇ ಬಿದ್ದೋಡ ಕಡೆ ಕಡೆ.
ಅವ್ರಿಗೆ ಬಸ್ ಹತ್ತಿದಂಗ ಕಾಣತ್ತದ. ಇಬ್ರು ಆಕ್ಟಿಂಗ್ ಮಾಡಮ್ ಜರ ಇದ್ರ ಊರ ಮಂದಿ ನಮಗ್ ಬೈತಾವ.
ಅವ ನೋಡು, ಅವನಿಗೆ ಹತ್ತಿರ ಅವನಿಗೆ ಎಬ್ಸ ಮಾಡಿ.
ಹತ್ತಿದಪ್ಪ ಒಳಗ್ ಹತ್ತಿದಪ್ಪ.
ಹೋಗ್ಯಾವ ಹತ್ತಿದಪ್ಪ ಮತ್ ನಾವು.
ಇಲ್ಲಿಗೆ ಬಟ.
ಆ ಹಂಗೆ ಮಾಡ್ತಾಗೆ ಪುಕ್ಸಟ್ಟೆ ಕುಡಿಯೋ ಚಕ್ಕರ್ದಾಗ ಒಟ್ಟು ಶರೀರ ಬರ್ಬಾದ್ ಆಗೋಯ್ತದ.
ಕುಡಿಯಲು ಯಪ್ಪ ಇನ್ನೊಂದೇಳಿ ಯಪ್ಪ.
ಕುಡಿಬೇಡ ಬಿಟ್ಟ. ಕಾವೇರಿ ಹಂಗ ಮಾಡಿ ಅದೇ ನನ್ಗೆ ಅದೇ ಟೆನ್ಷನ್ ಹತ್ತದ.
ನಾವು ಇನ್ನ ನಂಗೆ ಇಲ್ಲಿ ಬ್ಯಾನಿ ಅಲ್ಲತ್ತರ್ರಿ ಕಾವೇರಿ ಇದೆ ಇನ್ನ ನೆನ್ಪು.
ಆಕಿಗೆ ಮರಿಲಕ್ ಆಗಲ್ದು ಆಗೋತು ಮೋತ ಬರ್ದಾಗ ವಿಡಿಯೋದಾಗ ಹೇಳ್ದ ಮರ್ತೈತೆ ಅಂತ ಹೇಳ.
ಕಾವೇರಿಗೆ ಎತ್ತ ಬಿಡಿ ನಾನು ದವಾಖಾನಿ ಕರ್ಕೊಂಡ್ ನೋಡ್ರಿ ಯಪ್ಪೋ ಸತ್ತೋದು ಯಪ್ಪೋ.
ಏಟಾದ್ರ ಬಿ ಮರಿಲಕ್ ಜರ ಮನ್ಸಲಿಲ್ಲ. ನಮ್ ಕತಿ ಹಿಂಗ ನಿಮ್ ಕತಿ ಆದ್ರ ಚಂದ ಇರ್ತಾವ.
ಇವತ್ತಿನ ವಿಡಿಯೋ ಮಾಡಿದೇವ್ ಅಂದ್ರ ಒಂದ್ ಅರ್ಥ ಅದ ಇದಕ್ಕ. ಇವಾಗ ಕೊಂಡ್ರಿ ಏನೇನ್ ಇರ್ತದ ಎಲ್ಲ ತಿಳ್ಕೊಂಡ್ರಿ. ಈಗ ನಾವು ಸುಮ್ಮನೆ ಎಲ್ಲ ಹುಡುಗರು ಮಜಾಕ್ ಮಾಡ್ಯಾರ, Comedy ಯಾರು ಭೀ ಕುಡಿಯೋರ್ ಇಲ್ಲ ಇದ್ರೊಳಗ. ಹಂಗೇನ್ ತಪ್ಪು ತಿಳ್ಕೊಬೇಡ್ರಿ. ಪಾಂಡುಗ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ. ಏ ರೊಕ್ಕ ಕೊಟ್ಟಿಲ್ಲ ಏನು ಕೊಟ್ಟಿಲ್ಲ, ಮತ್ ಗಾಡಿ ಮೇಲೆ ಸ್ಟೈಲ್ ಮೇಲೆ ನಿಂತೀರಿ ನಮ್ ಗಾಡಿ ಮೇಲೆ. ಇಳೀರಿ, ರೊಕ್ಕ ಕೊಡ್ತೀರಿ?
ರೊಕ್ಕ ಏನ್ ತಗೋತ್ರಿ ನೀವು? ಊರ
ಓವರ್ ಆಕ್ಟಿಂಗ್ ಮಾಡ್ಬಾರ್ದು, ಸಾಕ್ರಿ. ವಿಡಿಯೋ ಏನ್ ಮಾಡತ್ತೆ ಇಲ್ಲಿ.